ಜಿಲ್ಲಾಧ್ಯಕ್ಷ ಸಂದೀಪ್ ಅಣ್ಣಂಗೆ, ಸಂದೀಪ್ ಅಣ್ಣಂಗೆ. ನಮ್ಗೆ ಈ ಥರ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ಸ್ಫೂರ್ತಿನೇ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು. ಬಡವರ ಬಂಧು ಸಂದೀಪ್ ರೆಡ್ಡಿ ಅಣ್ಣಂಗೆ, ಸಮಾಜ ಸೇವಕರ ಸಂದೀಪ್ ಅಣ್ಣಂಗೆ. ಬಿಜೆಪಿ
ಅಡುಗೆ ಕೋಣೆಯನ್ನು ಕಟ್ಟಿಕೊಡುವಂಥ ಭರವಸೆಯನ್ನು ಇವತ್ತು ಕೊಟ್ಟಿದ್ದೀನಿ. ನನ್ನ ತಮ್ಮ ಸಂದೀಪ್ನ ಹುಟ್ಟುಹಬ್ಬಕ್ಕೆ ಈ ಶಾಲೆಗೆ ಇದು ನನ್ನ ತಮ್ಮನಿಗೆ ಕೊಡ್ತಾ ಇರೋ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್. ಸಮಾಜದಲ್ಲಿ ಈ ರೀತಿಯ ನಿರಂತರವಾಗಿ ಕೆಲಸಗಳು ನಡೀತಾನೆ ಇರ್ತವೆ. ಅದರಲ್ಲಿ ನಾನು ಅವನು ಸಹ ಒಬ್ಬ ಅಷ್ಟೇ
ಅಣ್ಣವರು ಒಂದು ವಾಕ್ಯ ಹಾಕ್ಕೊಂಡಿರ್ತಾರೆ, ಸ್ವಲ್ಪ ನಮಗೆ ಸರ್ವಸ್ವವು ಜನರಿಗೆ ಅಂತ.
ಸರ್. ಈ ದಿನ ನನ್ನ ಸಹೋದರ, ಅವನ ಹೆಸರು ಸಂದೀಪೆ, ಅವನಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ನಿಮ್ಮ ಮುಖಾಂತರ ಮತ್ತು ನನ್ನೆಲ್ಲ ಸ್ನೇಹಿತರ ಮುಖಾಂತರ ನಮ್ಮೆಲ್ಲರ ಪರವಾಗಿ ಅವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀವಿ. ತುಂಬ ಅರ್ಥಪೂರ್ಣವಾಗಿ ತನ್ನ ಶು ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡಿದ್ದಾನೆ. ಅವನಿಗೆ ನೂರಾರು ಕಾಲ ದೇವರು ಅವನಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನು ಕೊಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ತಾವು ಹೇಳ್ತಿದ್ರಿ ತಮ್ಮ ಶಿಷ್ಯ, ನನಗೆ ಯಾರು ಶಿಷ್ಯಂದ್ರಿಲ್ಲ, ನನ್ನ ಕಿರಿಯ ಸಹೋದರ, ತುಂಬ ಪ್ರೀತಿ ಪಾತ್ರ. ಅವನು ನಾವೇನೋ ಮಾಡ್ತಾ ಇರೋದು ಅಥವಾ ಅವನು ನಾನು ಕಾಪಿ ಮಾಡಿದ್ದೀನೋ ನನ್ನ ಅವನು ಕಾಪಿ ಮಾಡಿದನೋ ಗೊತ್ತಿಲ್ಲ. ಸಮಾಜದಲ್ಲಿ ಈ ರೀತಿಯ ನಿರಂತರವಾಗಿ ಕೆಲಸಗಳು ನಡೀತಾನೆ ಇರ್ತವೆ. ಅದರಲ್ಲಿ ನಾನು ಅವನು ಸಹ ಒಬ್ಬ ಅಷ್ಟೇ. ಸೊ ಇವತ್ತು ತನ್ನ ಹುಟ್ಟುಹಬ್ಬವನ್ನು ಏನೇನೋ ಆಚರಿಸ್ಕೊಳ್ದಿರ ಈ ಸರ್ಕಾರಿ ಶಾಲೆಯಲ್ಲಿ ಬಂದು ಆ ಮಕ್ಕಳಿಗೆ ಏನೋ ಒಂದು ಬ್ಯಾಗ್ ಕೊಡುವಂತಹ, ಪುಸ್ತಕ ಕೊಡುವಂತಹ, ಅದರ ಮುಖಾಂತರ ಮಕ್ಕಳನ್ನು ಮಕ್ಕಳಲ್ಲಿ ಆತ್ಮವಿಶ್ವಾಸ ತುಂಬುವಂಥ ಕೆಲಸನ ಮಾಡಿದ್ದಾನೆ. ನಿಜಕ್ಕೂ ನನಗೆ ಹೃದಯ ತುಂಬಿ ಬಂದಿದೆ. ದೇವರು ಅವ್ನಿಗೆ ಒಳ್ಳೇದು ಮಾಡಲಿ ಅಂತ ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಈಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಿಮ್ಮಾಕಲ್ಕೋಟೆಗೆ ಅಡುಗೆ ಕೋಣೆ ಮತ್ತು ಕಾಂಪೌಂಡ್ ನಿರ್ಮಾಣದ ಮನವಿಯನ್ನು ಕೂಡ ಇಲ್ಲಿನ ಶಿಕ್ಷಕರು ಮಾಡಿರುವಂಥದ್ದು, ಏನು ಹೇಳಿ
ಸರ್, ಈ ರೀತಿ ಇವತ್ತು ಬಂದಾಗ ಶಿಕ್ಷಕರು ಈ ರೀತಿ ಒಂದಷ್ಟು ಕೊರತೆಗಳನ್ನು ನನ್ನ ಹತ್ರ ಹೇಳ್ಕೊಂಡ್ರು. ನಾನು ಹೇಳಿದೆ, ಆಯಿತು, ಎಲ್ಲನೂ ಒಂದೇ ಸಲ ಮಾಡೋಕ್ಕಾಗಲ್ಲ, ನನ್ನದೇ ಆದ ಒಂದು ಪರಿಮಿತಿಯೊಳಗಡೆ ಈಗ ತಕ್ಷಣಕ್ಕೆ ಒಂದು ಅಡುಗೆ ಕೋಣೆಯನ್ನು ಕಟ್ಟಿಕೊಡುವಂಥ ಭರವಸೆಯನ್ನು ಇವತ್ತು ಕೊಟ್ಟಿದ್ದೀನಿ. ನನ್ನ ತಮ್ಮ ಸಂದೀಪ್ನ ಹುಟ್ಟುಹಬ್ಬಕ್ಕೆ ಈ ಶಾಲೆಗೆ ನಾನೇನು ಇವತ್ತು ಸೇವೆ ಮಾಡ್ತಾಯಿದ್ದೀನಿ, ಇದು ನನ್ನ ತಮ್ಮನಿಗೆ ಕೊಡ್ತಾ ಇರೋ ಕೊಡುಗೆ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಭಾರತೀಯ ಜನತಾ ಪಾರ್ಟಿಯ ನೂತನ ಜಿಲ್ಲಾಧ್ಯಕ್ಷರಾಗಿ ನಮ್ಮ ಸಂದೀಪ್ ಅಣ್ಣನವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ನಾವು ಯಾಕೆ ಈ ಶಾಲೆನೇ ಇಲ್ಲೇ ಶಾಲೆಯಲ್ಲಿ ಕೊಡಬೇಕು ಅಂತ ನಾವು ಫಿಕ್ಸ್ ಆಗಿದ್ವಿ ಅಂದರೆ, ನಾನು ಇದು ಇದೇ ಮೊದಲನೇ ಬಾರಿ ಎಲ್ಲ ಕೊಡ್ತಾ ಇರೋದು. ನಾನು ಸರಿ ಸುಮಾರು ಒಂದು ಮೂರು ನಾಲ್ಕು ವರ್ಷಗಳಿಂದ ನಾನು ಒಂದೊಂದು ಶಾಲೆಯಲ್ಲಿ ಒಂದೊಂದು ಶಾಲೆಯಲ್ಲಿ ಕೊಡ್ಕೊಂಡ್ಬರ್ತಾ ಇದ್ದೀನಿ. ಅದು ನನ್ನ ವಾರ್ಡಲ್ಲಿ, ನಮ್ಮ ವಾರ್ಡಲ್ಲಿ ಇರೋ ಶಾಲೆಗೆ ಏನಾದರೂ ನಮ್ಮ ಕಡೆಯಿಂದ ಮಾಡಿಕೊಡ್ಬೇಕು ಅಂತ ನನಗೆ ಮನವರಿಕೆಯಾಗಿ ಈ ಸಲ ಈ ಶಾಲೆ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಇದರಲ್ಲಿ ಏನೋ ಬೇರೆ ಏನಿಲ್ಲ ಸರ್.
ನಿಮ್ಮ ಅವರ ಕಾರ್ಯಕ್ಕೆ?
ನಾವು ಮಾಡಿರೋದಿಲ್ಲಿ ಆ, ನಮ್ಮ ಅಣ್ಣ ಮುಂದೆ ನಮ್ಮದು ಏನೇನೂ ಇಲ್ಲ, ಯಾವುದೋ ಒಂದು ಸ್ವಲ್ಪ ಚಿಕ್ಕ ಸೇವೆ ಅಷ್ಟೇ ಇದು. ನಮ್ಮ ಅಣ್ಣ ಸಂದೀಪ್ ಅಣ್ಣ ಅವ್ರ ಮುಂದೆ ಯಾವ್ಯಾವುದೂ ಇಲ್ಲ. ನಮಗೆ ಸ್ಫೂರ್ತಿ, ನಮ್ಗೆ ಈ ಥರ ಒಳ್ಳೆ ಕೆಲಸ ಮಾಡೋದಕ್ಕೆ ನಮ್ಮ ಸ್ಫೂರ್ತಿನೇ ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು. ಅವ್ರು ನೋಡ್ಕೊಂಡು ಏನೋ ನಾವು ಸ್ವಲ್ಪ ಅಷ್ಟೋ ಇಷ್ಟೋ ಅಲ್ಲಿ ಇಲ್ಲಿ ನಮ್ಮ ನಾವು ದುಡ್ದಿರೋ ಇದರಲ್ಲಿ ಅಣ್ಣವರು ಒಂದು ವಾಕ್ಯ ಹಾಕ್ಕೊಂಡಿರ್ತಾರೆ, ಸ್ವಲ್ಪ ನಮಗೆ ಸರ್ವಸ್ವವು ಜನರಿಗೆ ಅಂತ. ಆ ವಾಕ್ಯದ ಮೇಲೆ ನಾವು ನಾವು ಸ್ವಲ್ಪ ದುಡ್ದಿರ್ತೀವಿ, ಅದರಲ್ಲಿ ಸ್ವಲ್ಪ ನಮ್ಮ ಕೈಲಾದಷ್ಟು ನಾವು ಸ್ವಲ್ಪ ಸಹಾಯ ಮಾಡಿಕೊಡ್ತಾ ಇದ್ದೀವಿ ಅಷ್ಟೇ. ಆ, ಸಂದೀಪ್ ರೆಡ್ಡಿ ಅಣ್ಣವ್ರು ಬಂದಿದ್ದು ನನಗೆ ತುಂಬ ಖುಷಿ ಆಯಿತು. ಖುಷಿಯಾಗಿದ್ದು ಅದೇ ಅಲ್ಲದೆ ಇಲ್ಲಿ ಶಾ- ಶಾಲೆಯಲ್ಲಿ ಆ, ಮಕ್ಕಳಿಗೆ ಅಡುಗೆ ಕೋಣೆ ಇರಲಿಲ್ಲ. ಒಂದೇ ಕಡೆ ವಿದ್ಯಾಭ್ಯಾಸ, ಇನ್ನೊಂದು ಕಡೆ ಅಡುಗೆ ಮಾಡೋದು, ಈ ಥರ ಮಾಡ್ತಾಯಿದ್ರು. ಇವಾಗ ಶಾಲೆಯಿಂದ ಆ, ನಮ್ಮ ಸಂದೀಪ್ ರೆಡ್ಡಿ ಅಣ್ಣವ್ರಿಗೆ ಆ, ಮನವಿ ಪತ್ರ ಬಂದಿದೆ. ನಮ್ಮ ಸಂದೀಪ್ ರೆಡ್ಡಿ ಅಣ್ಣವರು ಆ, ಎಷ್ಟೇ ಆಗಲಿ ನಾನು ಒಂದು ಈ ನಿಮ್ಮಾಕಲಕುಂಟೆ ವಾರ್ಡಲ್ಲಿ ಅಡುಗೆ ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಹೇಳಿದ ಮೇಲೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅದು ಹಾಗೇ ಆಗುತ್ತೆ. ನಮ್ಮ ನಿಮ್ಮಾಕಲಕುಂಟೆಯಲ್ಲಿ ಆ, ಸರ್ಕಾರಿ ಶಾಲೆಗೆ ಒಂದು ಅಡುಗೆ ಕೋಣೆ ಮಾಡಿಸ್ಕೊಡ್ತೀವಿ ನಾವು, ಅದು ನಮ್ಮ ಜವಾಬ್ದಾರಿ.